ಮತ್ತೇನತ್ತಾರ ಮಾಸ್ತರ?
ಏನತ್ತಾರ ಮಾಸ್ತರ?
ಹಾಡಾರ್ಗೆ ಬೇಕ ಕಂಠ, ಕೂತ್ ಕೇಳಾರ್ಗೆ ಬೇಕ ಸೊಂಟ ಅಂತ ಹೇಳಿನ ಮಾಸ್ತರ.
ಹೌದೌದಲ್ಲ ಹೇಳಿರಿ ಮಾಸ್ತರ.
ಕರೆಂಟ್ ಅಂದ್ರ ಗಂಡ ಐತತ್ ಮಾಸ್ತರ್.
ಹೌದಲ್ಲ, ಏನು ಕರೆಂಟ್ ಅಂದ್ರ ತಮ್ಮ ಒಳ್ಳೆ ನೆನಪು ಹಿಡ್ದದ್ಯಾ ನೀ?
ಹೌದ್ ಮಾಸ್ತರ್.
ಭಾಳ ಶೇನ ತರ್ಕತ್ ಜ್ಞಾನ ಮಾಡ್ಯಾನ.
ಹೌದೌದಲ್ಲ ಮಾಸ್ತರ.
ಹೌದು,
ಹುಡುಗ ಹೆಂಗ ಹೇಳ್ತಾನ್ರಿ ಮಾಸ್ತರ?
ಕರೆಂಟ್ ಎಲ್ಲಿ ಹುಟ್ಟೈತ್ರಿ?
ಹೌದಲ್ಲ, ಪ್ರಥಮಕ್ಕ ಕರೆಂಟ್ ಹುಟ್ಟಬೇಕಾದ್ರ ತಮ್ಮ.
ಜೋಗದೊಳಗೆ ಹುಟ್ಟೈತಿ, ನೀರಿನೊಳಗೆ ಹುಟ್ಟೈತಿ.
ಹೌದಲ್ಲ, ನೀರಿನ ಒಳಗ ಕರೆಂಟ್ ಹುಟ್ಟೈತಿ. ಕರೆಂಟ್ ಎಲ್ಲಾರ ಗಂಡ ಐತಿ ಅಂದ್ರ ಹೌದಲ್ಲ, ನೀವು ಮೂರು ಮಂದಿ ಇದ್ರಾಗ ಬಟ್ ಹಾಕಿಬಿಡ್ರಿ ನೋಡು, ನಿಮ್ಮ ಅಪ್ಪ ಅದಾನ ಅಂದ ಬಳಕ ನಿಮಗ್ ಹಿಡಿಬಾರ್ದ ಅದ ನೋಡುನು.
ಬಟ್ಟ ಬಿಡುದಿಲ್ಲ, ನಿಮ್ಮ ಹಿಡಿಬಾರ್ದಲ್ಲ. ನೋಡೋಣ ಗುರ್ತಾಕೈತ್ಲ ನಿಮ್ಮ ನನಗೆ.
ಇಲ್ಲೇ ಇದ ಸಭಾದಾಗ
ಯಾಕಂದ್ರೆ ತಮ್ಮ ಇಲ್ಲಿ ನೋಡ ಮೇಸ್ತ್ರಿ ಅದಾನ, ಇಲ್ಲಿ ಒಬ್ಬ ಕೇಬಲ್ ಅದಾವ ಈಗ.
ಅದಾವ್ರಲ್ಲ ಮಾಸ್ತರ?
ಹೌದಲ್ಲ?
ಅದಾವ ಯಾಕದಾವ್ರಿ?
ಒಂದು ಉದಾಹರಣೆ ಕೊಡ್ತೀನಿ ನಿನಗ.
ಹೆಂಗ್ರಿ?
ಇದ ಮೇಸ್ತ್ರಿ ಕಡೆ ಕೊಟ್ರೆ ಏನಂತಾನು, ಒಂದು ಪ್ಲಸ್ ಒಂದು ಮೈನಸ್ ಆತ ನಾವು.
ಏನತ್ತಾರ ಮಾಸ್ತರ? ಹೌದಲ್ಲ, ಒಂದು ಪ್ಲಸ್ ಒಂದು ಮೈನಸ್ ಅಂತ ಹೇಳ್ತಾನ್ರಿ.
ಹೌದಿಲ್ಲ?
ಹೌದ್ರಲ್ಲ,
ಅದ ನಮ್ಮ ಕಾಕಾಗಳು ರೈತರ ಕೈ ರೈತರ ತಕ್ಕ ತೋಟದಾಗ ಹೋದ್ರೆ ಏನ್ ಹೇಳ್ತಾನು,
ಅಲ್ಲಿ ಏನಂತ ಹೇಳ್ತಾರ್ರಿ?
ಒಂದ್ 6 ತಿಂಗ ಒಂದು ಕರೆಂಟ್ ಅಂತ ಹೇಳ್ತಾನ.
ಹೌದಲ್ಲ, ಒಂದ್ 6 ತಿಂಗಳ ಒಂದು ಕರೆಂಟ್ ಅಂತ ಹೇಳ್ತಾರ್ರಿ.
ಕಾಕಾ ಮೋಟ್ರ್ ಚಾಲು ಮಾಡಕ್ ಹೋಗ್ಯಾನೀಗ,
ಏನು ನಮ್ಮ ಕಾಕಾಗಳು ಮೋಟ್ರ್ ಚಾಲು ಮಾಡಕ್ ಹೋಗ್ಯಾರ್ರಿ.
TC ತಕ್ ಹೋಗ್ರದ ಒಂದ್ 6 ತಿಂಗಳು ಬಂದಾಗೈತಿ.
ಹೌದಲ್ಲ, TC ಹೋಗ್ಬಿಟ್ಲೆ ಒಂದ್ 6 ತಿಂಗ್ ಬಂದಾಗೈತ್ರಿ.
ಇವನ ಕರೆಂಟ್ ಗಂಡ ಐತಿತ್ತ,
ಹೌದಲ್ಲ, ಇನ್ನು ಕರೆಂಟ್ ಗಂಧ ಒತ್ತಿ ಒತ್ತಿ ಹೇಳಾಕತ್ತೇನ್ರಿ.
ಬಟನ್ ಬಡದ್ರು ಚಾಲು ಆಗುತ್ತ, ಮತ್ತೆ ಕರೆಂಟ್ ಗಂಟ ಇದ್ರ
ಬಟನ್ ಬಡದ್ರು ಅಲ್ಲಿ ಕರೆಂಟ್ ಚಾಲು ಆಗಿಲ್ಲ ಮಾಸ್ತರ.
ಅದಕ್ಕ ಪ್ಲಸ್ ಮೈನಸ್ ಅನ್ನುವಂಥದ್ದು ಒಳಗ ಅವ್ವ ಅನ್ಕೋಬೇಕು. 6 ತಿಂಗಳದ ಒಳಗ
ಹೌದಲ್ಲ, ಒಳಗ ಅವ್ವ ಅನ್ನಕ್ಕೆ 6 ತಿಂಗಳದಾಳ ನನ್ನ.
6 ತಿಂಗಿದ್ರನ ಹೊಲ ಹೋಗ್ತೈತಿ.
ಹೌದಲ್ಲ, 6 ತಿಂಗಿದ್ರ ನಮ್ಮ ಮಾಯಕ ಹಲೋ ಆತೈತಿ, ಹಾಯ್ ಆತೈತಿ, ಬಾಯ್ ಆತೈತಮ್ಮ.
ಮತ್ ಎರಡು ಕರೆಂಟ್ ಕರೆಂಟ್ ಕೂಡಿಸ್ರೆ ಏನಾಗ್ತೈತಿ?
ಅಲ್ಲಿ ಸುಟ್ಟು ಬೂದಿಯಾಗಿ ಹೋಗತ್ತಿ ಹೋತಮ್ಮ.
ಹೆಂಗ ಮಾತಾಡ್ತೀವಿ ಮಾಸ್ತರ?
ನಿಮ್ಮನ್ನ
ಏನ್ ಹೇಳ ನಿನಗ?
ಎಲ್ಲಿದಾರ ಅಲ್ಲೇ ಬರ್ಲೇನ?
ಆ
ಗಾಂವ್ ಆಗೈತೆ ನಿಮಗ.
ಬೇಡ ಮಾಸ್ತರ್,
ಇರ್ಲಿ ಇರ್ಲಿ, ಯಾಕಂದ್ರ ಗಾವಂಗಿ ಅಜ್ಜನ ಪ್ರಸಾದ ಪಡೆದಾರು.
ಬಡ್ದಾರ್ರಿ.
ಹಂಗೇನ್ ಮಾಡ್ಬೇಡ್ರಿ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತಿ ಅಭ್ಯುತ್ಥಾನ ಯುಗ ಅಂತೇಳಿ ಭಗವದ್ಗೀತಾದ ಸಹಿತ ಹೇಳ್ತಾರೆ.
ಹೌದು, ಯಾಕತ್ತೀರಿ?
ಅದಕ್ಕೆ ನೋಡು, ಚಲೋ ಚಲೋ ಅಂತದನ್ನ ಯೂಸ್ ಮಾಡ್ಬೇಕ.
ಹೌದಲ್ಲ, ಚಲೋ ಚಲೋ ಒಟ್ಟ ಮಾತಾಡ್ಬೇಕ್ರಲ್ಲ,
ಡಾಮಿಕ್ ಮಾತಾಡಬಾರ್ದು.
ಕೆಟ್ಟದನ್ನ ಯಾಕೆ ವಿಚಾರ ಮಾಡ್ತೀರಿ?
ಕೆಟ್ಟದ್ದು ಮಾತಾಡಂಗಿಲ್ರಲ್ಲ ಮಾಸ್ತರ.
ಹೌದ್ರಲ್ಲ?
ನೋಡುನು ಬರ್ಲಿ.
ನಡಿ ನೋಡೋಣ, ಹೆಂಗ ನಡಿ,
ಏ ಅಡಿಗೆ ಮನೆ ಬಿಟ್ಟ ಹೊರಗ ಬರಲಿಲ್ಲ,
ಸಮಾಧಾನಲ್ಲೇ ಹೋಗ್ಲಿ.
ಏ ಬಿಟ್ಟ ತನ್ನ ಘೋಷ,
ಆ
ಏ ಬೇಡಿದ ಬದುಕ ತಂದ ಕೊಡಾವ ನನ್ನ ಆಳ ಮನುಷ್ಯ.
ನನ್ನ ಆ
ಹೇ ಬೇಡಿದ ಬೋದಕ ತಂದ ಕೊಡಾವ ನನ್ನ ಮನುಷ್ಯ.
ನನ್ನ ಮನುಷ್ಯ.
ಹೇ ನನ್ನ ಸಲುವಾಗಿ ಬಾಳ ದುಡ್ದಾದಿ.
ಊರ್ ಬಿಟ್ಟು ಊರಿಗೆ ಬಂದ ಅದಕ್ಕ.
ಏ ಮಂದಿಯ ಮನಿಯಾಗ ಏ ನನ್ನ ಚೆಲಿಯ ಬರುವ ರೀತಿ ಕೇಳತೇನೋ ನೀನಾಗ, ನಾಲ್ಕು ಮಂದಿ ಕೇಳತೀವೋ ನೀ ಮಗ, ಹಿಂದುರ್ದವ್ರಿಗೆ ಕೇಳತೀವೋ ನೀ ಮಗ. ಹೇ ನನ್ನ ಚೆಲಿಯ ಬರುವ ರೀತಿ ಕೇಳತೇನೋ ನೀ ಮಗ. ಹೇ ಕೂತಾಗ ಬರ್ಬ್ಯಾಡ, ನಿಂತಾಗ ಬರ್ಬ್ಯಾಡ,
ಹೌದ್ರಲ್ಲ?
ಏನಾಗ್ತದ?
ಹೇ ಬ್ಯಾಡೋ ಮಲಗಿದಾಗ. ಹೇ ಮೂರು ಚಂಜಿಲೆ ನೀ ಬರಬ್ಯಾಡ, ಬ್ಯಾಡೋ ಮನೆಯ ಒಳಗ. ಹೇ ಮೂರು ಚಂಜಿಲೆ ನೀ ಬರಬ್ಯಾಡ, ಬ್ಯಾಡೋ ಮನೆಯ ಒಳಗ. ಹೇ ಹಗಲಿ ಬರಬ್ಯಾಡ, ರಾತ್ರಿ ಬರಬ್ಯಾಡ,
ಯಾಕ? ಬರ್ಲಿ ಮಾಸ್ತರ್.
ಏ ಬರ್ದ ನೀನು ಇರಬ್ಯಾಡ. ಏ ನನ್ನ ಹಚ್ಚಲಿ ಬರ್ಲಿಲ್ಲ ಅಂದರ ಶ್ರಾಪ ಕೊಡ್ತೀವ ನೀ ಮಗ. ಏ ನನ್ನ ಹಚ್ಚಲಿಯ ಬರ್ಲಿಲ್ಲ ಅಂದರ ಶ್ರಾಪ ಕೊಡ್ತೀವ ನೀ ಮಗ.
ಹೇ ಅಡಕ ಹನುಮಂತ ಬಲಕ ವಿಷ್ಣು, ಎಡಕ ಹನುಮಂತ ಬಲಕ ವಿಷ್ಣು, ಎಡಕ ಹನುಮಂತ ಬಲಕ ವಿಷ್ಣು. ಹೇ ಇಬ್ಬರು ಜೋಡ ಏ ಬೇಡಿದ ಬಲಕ ತಂದ ಕೊಡ.
ನನ್ನ ಹಾಳ
ಏನ್ ಹೇಳ್ತಾರ ನೋಡ್ರಿ ಮಾಸ್ತರ, ಯಾ ಹಾದಿ ಹೇಳ್ತಾರೋ ಅದಕ್ಕ ಹೆಂಗ್ ಹೇಳ್ತಾನಪ್ಪ ಅಂದ್ರ.
ಕವಿ ಹೆಂಗ್ ಕೇಳಾಕತ್ತಾನ? ಹಾ. ಕುತ್ತ.